ಪ್ರಥಮ ಬಾರಿಗೆ ಈ ಒಂದು ಹಾಸನಾಂಬೆಯ ದರ್ಶನವನ್ನು ಮಾಡಲಿಕ್ಕೆ ಪ್ರಥಮ ಬಾರಿಗೆ ನಾನು ಬಂದಿದ್ದೀನಿ ಬಹಳಷ್ಟು ಭಕ್ತಿಯಿಂದ ಬಹಳಷ್ಟು ಶ್ರದ್ಧೆಯಿಂದ ಅಮ್ಮನವರ ದರ್ಶನವನ್ನು ಮಾಡಿ ನಿಜವಾಗಲೂ ಇವತ್ತೊಂದು ನನ್ನ ಸೌಭಾಗ್ಯ ಅಂತ ಹೇಳಲಿಕ್ಕೆ ಬಯಸ್ತೇನೆ ಹಾಸನ ಜಿಲ್ಲಾಡಳಿತ ಇರಬಹುದು ಹಾಸನದ ಎಲ್ಲ ಅಧಿಕಾರಿಗಳಿರ್ಬೋದು ಅಥವಾ ಹಾಸನದ ಎಲ್ಲ ಗುರು ಹಿರಿಯರು ಪ್ರಜೆಗಳು ಪ್ರತಿಯೊಬ್ಬರೂ ಕೂಡ ಬಹಳಷ್ಟು ಆಸಕ್ತಿಯಿಂದ ವಿಶೇಷವಾಗಿ ಈ ಬಾರಿ ಹಾಸನಾಂಬೆಯ ದರ್ಶನಕ್ಕೆ ವಿಶೇಷವಾದಂಥ ಒಂದು ಒತ್ತನ್ನು ಕೊಟ್ಟು ಸದ್ಭಕ್ತರಿಗೆ ಎಲ್ಲೂ ಕೂಡ ತೊಂದರೆ ಆಗದ ಹಾಗೆ ವಿಶೇಷ ಕಾಳಜಿಯನ್ನು ತೆಗೆದುಕೊಳ್ತಾ ಇದ್ದಾರೆ ಮೊದಲನೇದಾಗಿ ನಾನು ಅವ್ರಿಗೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ ಇವತ್ತು ನಾನು ತಮಗೆಲ್ಲ ಹೇಳಿದೆ ನಾವು ಉತ್ತರ ಕರ್ನಾಟಕದವರು ಬೆಳಗಾವಿಯವರು ಸೊ ಬಹಳಷ್ಟು ಅಮ್ಮನವರ ಹಾಸನಾಂಬೆಯ ಮಹಾತ್ಮನ್ನ ಕೇಳಿದ್ದೆ ನಾನು ಸೊ ಈ ಬಾರಿ ನಾನು ಸ್ವಂತ ಹೋಗಿ ಏನೇ ಆದರೂ ಕೂಡ ಹೋಗಬೇಕು ಅಂತ ಅಂದಿದ್ದಕ್ಕೆ ನನಗೆ ಡಿ ಸಿ ಎಮ್ನವರು ಎಸ್ ಪಿ ಅವರು ಹೇಳಿದರು ಬೆಳಗ್ಗೆ ಹನ್ನೆರಡುವರೆ ಮುಂಚೆ ಬಂದರೆ ತಮಗೆ ಅನುಕೂಲ ಆಗುತ್ತೆ ಅಂತ ಆದರೆ ನಾನು ಹೇಳಿದೆ ನಾನು ಎಷ್ಟು ಗಂಟೆಗೆ ಅಮ್ಮನವ್ರು ಕರೆಸ್ಕೊಳ್ತಾರೆ ಹಾಸನಾಂಬೆ ಕರೆಸ್ಕೊಳ್ತಾರೆ ನಾನು ಅಷ್ಟು ಗಂಟೆಗೆ ನಾನು ಬರ್ತೀನಂತ ಸೊ ಸಾಮಾನು ಏನು ಅದು ಒಂದು ಸಾವಿರ ರೂಪಾಯಿಯ ಸರತಿ ಸಾಲಿನಲ್ಲಿ ನಿಲ್ಲಬೇಕಾಗತ್ತೆ ಅಂದರು ಭಾಳ ಸಂತೋಷದಿಂದ ಖುಷಿಯಿಂದ ನಾನು ಕೂಡ ಅಮ್ಮನವರ ಒಂದು ದರ್ಶನ ಪಡೀಲಿಕ್ಕೆ ನಾನು ಕೂಡ ಸಾಮಾನ್ಯ ಭಕ್ತರ ಹಾಗೆ ಎಲ್ಲ ಭಕ್ತರು ಒಂದೇ ಅದು ದೊಡ್ಡವರಿರ್ಬೋದು ಸಣ್ಣವ್ರಿರ್ಬೋದು ಅಮ್ಮನ ಎದುರುಗಡೆ ಎಲ್ಲರೂ ಕೂಡ ಒಂದೇ ಅಮ್ಮನ ಆಶೀರ್ವಾದವನ್ನು ಪಡೀಲಿಕ್ಕೆ ನಾನು ಕೂಡ ಇವತ್ತು ಬಂದಿದ್ದೇನೆ ಈ ರಾಜ್ಯಕ್ಕೆ ನಮ್ಮೆಲ್ಲ ಜನರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತೀನಿ ಬಹಳಷ್ಟು ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಮಳೆ ಆಗಲಿ ರೈತರಿಗೆ ಒಳ್ಳೆ ಬೆಳೆ ಸಿಗಲಿ ಬೆಳೆದಂಥ ಬೆಳೆಗೆ ಒಳ್ಳೆ ಬೆಲೆ ಕೂಡ ಸಿಗಲಿ ಎಲ್ಲರೂ ಸಂತೋಷದಿಂದ ಇರೋಣ ನಮ್ಮ ರಾಜ್ಯ ಅತ್ಯಂತ ಉತ್ತಮಕ್ಕೆ ಏರಲಿ ಯಾರ್ದು ಕಷ್ಟ ಬರಬಾರ್ದು ನಮ್ಮ ದೇಶದ ಮೇಲೆ ಯಾವುದೇ ರೀತಿಯಾದಂಥ ಕರಿನೆರಳು ಬರಬಾರ್ದು ಅಂತ ಅಮ್ಮನ ಹತ್ರ ನನಗಿದೆ ಗೃಹಲಕ್ಷ್ಮಿ ಯೋಜನೆ ಬಹಳ ಸಂತೋಷ ಅನಿಸುತ್ತೆ ಆ ಶಕ್ತಿ ಯೋಜನೆ ಆಗಿರ್ಬೋದು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು ಇವೆರಡು ಯೋಜನೆ ವಿಶೇಷವಾಗಿ ಮಹಿಳೆಯರಿಗೆನೇ ಒಂದು ಆರ್ಥಿಕ ಸ್ವಾವಲಂಬನೆ ಮತ್ತು ಅವರಿಗೆ ಒಂದು ಶಕ್ತಿಯನ್ನ ಕೊಡಲಿಕ್ಕೆ ಅವರನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಮಾಡಿದಂಥ ಯೋಜನೆಗಳು ಅವು ಇಷ್ಟೊಂದು ಜನರಿಗೆ ಉಪಯೋಗ ಆಗಿದ್ದಾವೆ ಇಷ್ಟೊಂದು ಯಶಸ್ಸನ್ನು ಕಂಡಿದ್ದಾವೆ ಅಂತ ಹೇಳಿದ್ರೆ ನಿಜವಾಗ್ಲೂ ನಮಗೆ ಒಂಥರ ಎಲ್ಲೋ ಸ್ವಾರ್ಥಕತೆಯ ಭಾವನೆ ಬರ್ತದೆ ಮೂರು ದಿನದ ಹಿಂದೆ ನಾಲ್ಕು ದಿನದ ಹಿಂದೆ ಗೃಹಲಕ್ಷ್ಮಿಯ ಜುಲೈ ತಿಂಗಳ ಹಣವನ್ನು ತಮ್ಮೆಲ್ಲರ ಮಾಧ್ಯಮದವ್ರು ಇದ್ದೀರಾ ಯಾಕಂದ್ರೆ ಜುಲೈ ಆಗಸ್ಟ್ ಹಾಕಿರ್ಲಿಲ್ಲ ಜುಲೈ ಆಗಸ್ಟ್ ಸೆಪ್ಟೆಂಬರ್ ಆಗಸ್ಟ್ ತಿಂಗಳ ಹಣವನ್ನು ಜುಲೈ ಕ್ಲಿಯರ್ ಮಾಡಿದ್ದೀನಿ ಸಾರಿ ಆಗಸ್ಟ್ ತಿಂಗಳ ಹಣವನ್ನು ನಾಲ್ಕು ದಿನದ ಹಿಂದೆ ಹಾಕಿದ್ದೀನಿ ಇನ್ನೇನು ಒನ್ ಆರ್ ಟೂ ಡೇಸ್ನಲ್ಲಿ ದೀಪಾವಳಿ ಮುಂಚಿತ ಅದು ಆಗಸ್ಟ್ ತಿಂಗಳ ಹಣ ಕ್ರೆಡಿಟ್ ಆಗುತ್ತೆ ಸೆಪ್ಟೆಂಬರ್ ಒಂದು ಹಾಕಿದ್ರೆ ಕಂಪ್ಲೀಟ್ ಎಲ್ಲ ಧನ್ಯವಾದ